Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವೆಯ್ಟ್ ಲಾಸ್ ಚಾಲೆಂಜಿಂಗಲ್ಲಿ ಎರಡನೇ ದಿನ. ಸೊ ಎರಡನೇ ದಿನವನ್ನು ನಾನು ಶುರು ಮಾಡ್ಕೊಂಡಿದ್ದೀನಿ. ಸೊ ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ಈ ರೀತಿ ಆಚೆ ಬಂದು ಆಕಾಶ ಮಂಡಲವನ್ನು ನೋಡ್ತೀನಿ. ಸೊ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಆಕಾಶವನ್ನು. ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಈ ರೀತಿ ನೀಲಿ ಬಣ್ಣದಲ್ಲಿ ಕೆಂಪಾಗಿ ಮಧ್ಯದಲ್ಲಿ ಸೂರ್ಯ ಹುಟ್ಟೋದಕ್ಕೆ ಅದು ಒಂದು ಸೂಚನೆ ತೋರಿಸ್ತಾ ಇರುತ್ತೆ. ಸೊ ಅದು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ನನಗೆ. ಬೆಳಗ್ಗೆ ಎದ್ದಿದ ತಕ್ಷಣ ಆ ಥರ ನೋಡಿದಾಗ ಏನೋ ಮೈಂಡಿಗೆ ಒಂಥರ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಡೈಲಿ ನಾನು ಎದ್ದಾಗ ಈ ರೀತಿ ಆಚೆ ಬಂದು ನೋಡ್ತಾ ಇರ್ತೀನಿ. ನಂತರ ನಾನು ಬಂದುಬಿಟ್ಟು ನೀರನ್ನು ಕಾಯಿಸೋದಕ್ಕೆ ಇಡ್ತೀನಿ. ಸೊ ಮುಂಚೆನೇ ನಾನು ನೀರನ್ನು ಈ ರೀತಿ ಕಾಯಿಸಿಟ್ಕೊಂಡ್ರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಆ ನಂತರ ಈಗ ನಾನಿಲ್ಲಿ ಜೀರಿಗೆ ನೀರನ್ನು ಕಾಯಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ನೀರನ್ನು ಇಟ್ಕೋತಾ ಇದ್ದೀನಿ. ಇವತ್ತು ನಾನು ವೆಯ್ಟ್ ಲಾಸ್ ಡ್ರಿಂಕ್ಸ್ ಜೀರಿಗೆ ನೀರನ್ನು ತಗೋತಾ ಇದ್ದೀನಿ. ಈ ಜೀರಿಗೆ ನೀರು ಕೂಡ ನಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಇವತ್ತು ನಾನು ಜೀರಿಗೆ ನೀರನ್ನು ತಗೋತಾ ಇದ್ದೀನಿ. ಜೀರಿಗೆ ನೀರನ್ನು ಕುದಿಯೋದಕ್ಕೆ ಬಿಟ್ಟು ನಂತರ ಫಸ್ಟ್ ಇಟ್ಟಿದಂಥ ನೀರನ್ನು ನಾನೀಗ ಮೊದಲಿಗೆ ಫ್ಲಾಸ್ಕ್ಗೆ ಎಲ್ಲದಕ್ಕೂ ತುಂಬ್ಕೋತಾ ಇದ್ದೀನಿ. ಮುಂಚೆನೇ ನಾನು ಹೇಳ್ದಾಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ನೀರು ತುಂಬಾ ಮುಖ್ಯ. ಸೊ ಹಾಗಾಗಿ ನಾನು ವಾಕ್ ಮಾಡಿ ಬಂದ ನಂತರ ಸೊ ಈ ರೀತಿ ನಾನು ಫ್ಲಾಸ್ಕಲ್ಲಿ ತುಂಬಿಟ್ಕೊಂಡಿರೋಂಥ ನೀರನ್ನು ಕುಡಿಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಮುಂಚೆನೇ ಕಾಯಿಸಿ ಇಟ್ಕೋತಾ ಇದ್ದೀನಿ. ಸೊ ಜೀರಿಗೆ ನೀರು ಕಾದ ನಂತರ ಇವಾಗ ಅದನ್ನು ಒಂದು ಗ್ಲಾಸಿಗೆ ನಾನು ಸೋಸ್ಕೊಂಡು ಕುಡಿಯೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಜೀರಿಗೆ ನೀರಂತನಾದರೂ ಕರಿಬೋದು ಅಥವಾ ಜೀರಿಗೆ ಕಷಾಯ ಅಂತನಾದರೂ ಕರಿಬೋದು. ಇದು ತುಂಬಾ ಪ್ರಾಮುಖ್ಯವಾದಂತಹ ನಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಎಷ್ಟು ನಮಗೆ ಹೆಲ್ಪ್ ಮಾಡುತ್ತೆ ಅಂದರೆ ನಮ್ಮ ಬಾಡಿನಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ನ ಫ್ಲೆಶ್ ಔಟ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಗ್ಲೋ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಏರ್ ಫಾಲ್ ಆಗೋದನ್ನು ತಡೆಗಟ್ಟುತ್ತೆ. ಸೊ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಒಂದು ನೀರು ನಮ್ಮ ಬಾಡಿಗೆ ಬೇಕಾಗಿರುವಂಥದ್ದನ್ನು ಕೊಟ್ಟು ಬೇಡದೇ ಇರುವಂಥದ್ದನ್ನು ತೆಗೆದಾಕುತ್ತೆ. ಸೊ ತುಂಬ ಹೆಲ್ಪ್ ಆಗುತ್ತೆ. ಜೀರಿಗೆ ನೀರನ್ನು ಪ್ರತಿದಿನ ಕುಡಿತಾ ಬನ್ನಿ, ನಿಮಗೆ ಆ ಒಂದು ಚೇಂಜಸ್ನ ನೀವು ಕಾಣ್ತೀರಾ ನಿಜವಾಗ್ಲೂ. ಹಾಗೆ ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಜರ್ನಿನಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನನಗೆ ಈ ಸ್ಪಾಟಲ್ಲಿ ಬರುವಾಗ ಯಾವಾಗಲೂ ವಿಡಿಯೋ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಸೂರ್ಯ ಉದಯ ಆಗುವಾಗ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಪ್ರತಿ ಸತಿ ನನ್ನ ವಿಡಿಯೋದಲ್ಲಿ ಆ ಸ್ಪಾಟ್ನ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಪ್ರತಿದಿನ ವಾಕ್ ಮಾಡೋದಕ್ಕೆ ಅಂತ ಹೇಳಿ ಇಂಥ ಜಾಗವನ್ನು ಆರಿಸ್ಕೊಂಡಿದ್ದೀನಿ. ನನ್ನ ಸುತ್ತಲೂ ಹಸಿರು ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಸೂರ್ಯನ ಕಿರಣ, ಪ್ರಕೃತಿ ನಡುವೆ ಈ ರೀತಿ ನಡ್ಕೊಂಡು ವಾಕ್ ಮಾಡ್ತಾ ಇದ್ರೆ ಆ ದಿನ ಪೂರ್ತಿ ಆಕ್ಟಿವ್ ಆಗಿರೋದಕ್ಕೆ, ಪಾಸಿಟಿವ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನನಗಂತೂ ತುಂಬ ಖುಷಿ ಕೊಡುತ್ತೆ. ಸೊ ವಾಕ್ ಎಲ್ಲ ಮಾಡಿ ಬಂದು ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಏನಂತಂದರೆ ಬನಾನಾ ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮುಂಚೆನೇ ನಾನು ಒಂದು 4ರಿಂದ 5 ಸ್ಪೂನು ಕೆಲಾಕ್ಸ್ ಓಟ್ಸ್ನ ನೆನೆಸಿಟ್ಕೋತಾ ಇದ್ದೀನಿ. ಸೊ ಈ ರೀತಿಯಾಗಿ ನಾವು ಸ್ಮೂತಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ ತಗೊಳ್ಳೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಇದು ನಮಗೆ ಒಂದು 10ರಿಂದ 15 ನಿಮಿಷ ನೆನೆದ್ರೆ ಸಾಕು, ತುಂಬ ಹೊತ್ತು ನೆನೆಯೋದೇನು ಬೇಡ.
ಇದು ನೆನೆಯೋಷ್ಟೊತ್ತಿಗೆ ನಾನು ಸ್ವಲ್ಪ ಪಾಲಕ್ ಸೊಪ್ಪನ್ನು ತೊಳೆದಿಟ್ಕೋತಾ ಇದ್ದೀನಿ. ಇಲ್ಲಿ ಒಂದು 10ರಿಂದ 15 ಎಲೆ ಇರ್ಬೋದು ಅಷ್ಟೇ ಪಾಲಕ್ ಎಲೆ. ಸೊ ಅದನ್ನು ಚೆನ್ನಾಗಿ ತೊಳೆದಿಟ್ಕೋತಾ ಇದ್ದೀನಿ. ಇದನ್ನು ನಾನಿವಾಗ ಸ್ಮೂತಿ ಮಾಡ್ಕೊಳ್ಳೋದಿಕ್ಕೆ ಹಾಕೋತಾ ಇದ್ದೀನಿ. ಸೊ ಇಲ್ಲಿ ನಾನಿವಾಗ ನೆನೆಸಿಟ್ಕೊಂಡಿದ್ನಲ್ಲ, ಸೊ ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ ಓಟ್ಸನ್ನ. ಸೊ ನಾನು ತೊಗೊಂಡಿರೋಂಥದ್ದು ಕೆಲಾಕ್ಸು. ನಿಮಗೆ ಯಾವುದಾದ್ರೂ ಬೇಕಂದರೆ ನೀವು ತೊಗೋಬೋದು. ಫಸ್ಟು ಅವಾಗ ನಾನು ಯೂಸ್ ಮಾಡ್ತಾ ಇದ್ದಿದ್ದಂಥದ್ದು ಸಫೋಲಾ ಓಟ್ಸ್ ಅಂತ ಯೂಸ್ ಮಾಡ್ತಾ ಇದ್ದೆ. ಬಟ್ ನನಗದು ಅಷ್ಟೊಂದೇನು ರಿಸಲ್ಟ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಈ ಸತಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಬೇಕು ಹೇಗೆ ರಿಸಲ್ಟ್ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡು ಒಂದು ಬನಾನನ್ನ ಹಾಕ್ಕೊಂಡು ಅದರ ಮೇಲೆ ಚಿಯಾ ಸೀಡ್ಸ್ನ ಹಾಕ್ಕೊಂಡು ಸೊ ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡಿಕೊಂಡು ಕುಡಿದ ನಂತರ ನನಗನ್ಸಿದ್ದೇನೆಂದರೆ ಇನ್ನೂ ಜಾಸ್ತಿ ಮಾಡ್ಕೋಬೇಕಾಗಿತ್ತು ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು ಇದ್ರ ರುಚಿ ಮಾತ್ರ. ಸೊ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಡ್ಮೇಲೆ ಅದ್ರ ಮೇಲೆ ಸ್ವಲ್ಪ ಸೂರ್ಯಕಾಂತಿ ಬೀಜವನ್ನು ಹಾಕೋತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ಹಾಗೆ ಚಿಯಾ ಸೀಡ್ಸ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಈ ರೀತಿ ಒಂದು ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ನೋಡೋದಕ್ಕೂ ಕಣ್ಣಿಗೆ ತಂಪು ಅನಿಸುತ್ತೆ, ಹಾಗೆ ನಮ್ಮ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಹಾಗಾಗಿ ಈ ರೀತಿಯಾಗಿ ನಾನು ತಗೋತಾ ಇದ್ದೀನಿ ಇವತ್ತು. ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ನಾನು ತಗೊಂಡೆ. ನಿಜವಾಗ್ಲೂ ಇದು ಸ್ಮೂತಿ ನನ್ನ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಸಾಕಾಗುತ್ತಾ ಅಂದ್ಕೊಂಡೆ. ಖಂಡಿತವಾಗ್ಲೂ ನಿಜವಾಗ್ಲೂ ಒಂದು ಮಧ್ಯಾಹ್ನ 1:30ವರೆಗೂ ನನಗೆ ಹಸಿವೆ ಅಂತಲೇ ಆಗಲಿಲ್ಲ. ಅಷ್ಟು ನನಗೆ ಹೊಟ್ಟೆ ಫುಲ್ ಫಿಲ್ ಅನಿಸ್ತು. ಸೊ ಹಾಗಾಗಿ ಈ ಸ್ಮೂತಿಯನ್ನು ಎಂಜಾಯ್ ಮಾಡ್ಕೊಂಡು ಕುಡ್ದೆ ನಾನು. ಸೊ ಖಂಡಿತವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು ಮಾತ್ರ. ಬನಾನಾ ಏನಾದರೂ ಒಂದು ವೇಳೆ ಸ್ವೀಟ್ ಕಮ್ಮಿ ಇತ್ತಂದರೆ ನಿಮ್ಗೆ ಅಷ್ಟು ರುಚಿ ಕೊಡಲ್ಲ. ಆದರೆ ಸ್ವೀಟ್ ಬನಾನಾ ಆಗಿದ್ರಿಂದ, ಅಂದರೆ ಬನಾನಾದಲ್ಲೇ ಅಷ್ಟು ಸ್ವೀಟಿನ ಅಂಶ ಇದ್ರಿಂದ ನನಗೆ ಎಕ್ಸ್ಟ್ರಾ ನಾನೇನು ಸ್ವೀಟನ್ನು ಆ್ಯಡ್ ಮಾಡಿಲ್ಲ. ಸೊ ಮಿಲ್ಕ್ ಶೇಕ್ ಕುಡ್ದಷ್ಟೇ ಖುಷಿ ಆಯಿತು ನನಗೆ. ಬ್ರೇಕ್ಫಾಸ್ಟ್ನ ಮುಗಿಸಿ ನಂತರ ನಾನು ಒಂದು 11, 11:30ಗೆ ಒಂದು ಗ್ಲಾಸ್ ಮಜ್ಜಿಗೆಯನ್ನು ತಗೋತಾ ಇದ್ದೀನಿ. ಆ್ಯಸ್ ಯೂಶುವಲ್ ನಾನು ಹೇಳ್ದಾಗೆ ಮಜ್ಜಿಗೆಗೆ ಜೀರಿಗೆ ಮತ್ತು ಸ್ವಲ್ಪ ಆ ಕಾಳು ಮೆಣಸಿನ ಪುಡಿಗಳನ್ನು ಹಾಕ್ಕೊಂಡು ಸ್ವಲ್ಪ ರಾಕ್ ಸಾಲ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಮಜ್ಜಿಗೆನೂ ಮತ್ತು ಜೊತೆಗೆ ಒಂದು ಚಿಕ್ಕದಾದಂಥ ಸೌತೆಕಾಯನ್ನು ನಾನು ತಗೋತಾ ಇದ್ದೀನಿ. ಸೊ ಅದಾದ ನಂತರ ನಾನಿಲ್ಲಿ ಮಧ್ಯಾಹ್ನಕ್ಕೆ ಅಡುಗೆಗೆ ಏನು ಮಾಡಬೇಕಂತ ಹೇಳಿ ಸೊ ಮಧ್ಯಾಹ್ನದ ಅಡುಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನಕ್ಕೆ ನಾನಿಲ್ಲಿ ಒಂದು ಕಟ್ ಚಿಲ್ಕರ್ವೆ ಸೊಪ್ಪನ್ನು ಕಟ್ ಮಾಡಿ ಚೆನ್ನಾಗಿ 2ರಿಂದ 3 ಬಾರಿ ತೊಳ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಅಲಸಂಡೆ ಕಾಳನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಕಡೆ ಸೊಪ್ಪನ್ನು ಮತ್ತು ಕಾಳನ್ನು ಬೇಯಕ್ಕಿಟ್ಟಿದ್ದೀನಿ. ನಂತರ ನನ್ನ ಒಬ್ಳಿಗೆ ಎಷ್ಟು ಬೇಕೋ ಅಷ್ಟು 1.5 ಗ್ಲಾಸ್ ಅಷ್ಟು ನೀರನ್ನು ಹಾಕ್ಬಿಟ್ಟು ಮುದ್ದೆನ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನಕ್ಕೆ ನಾನು ಮುದ್ದೆನ ಮಾಡ್ಕೋತಾ ಇದ್ದೀನಿ ಇವತ್ತು. ಸೊ ಒಂದು ಊಟ ಚೆನ್ನಾಗಿ ತಿನ್ನಬೇಕಂತ ಹೇಳ್ಬಿಟ್ಟು, ಅಂದರೆ ಮಧ್ಯಾಹ್ನದ ಒಂದು ಊಟವನ್ನು ಚೆನ್ನಾಗಿ ತಿನ್ನಬೇಕು ಹೊಟ್ಟೆ ತುಂಬ ಅಂತ ಹೇಳಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ರಾತ್ರಿ ಹೊತ್ತು ನಾವು ಮುದ್ದೆ ತಗೊಳ್ಳೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್ ತುಂಬಾನೇ ನಾವು ಫೇಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ಮುದ್ದೆ ಅನ್ನೋದು ನಮಗೆ ನೈಟ್ ಹೊತ್ತು ಆರೋಗ್ಯ ಚೆನ್ನಾಗಿ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ಮಧ್ಯಾಹ್ನ ಹೊತ್ತು ತಗೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ರಾತ್ರಿ ವೇಳೆ ಏನಾದರೂ ನೀವು ತೊಗೊಳ್ತೀನಿ, ನನಗೆ ಮಧ್ಯಾಹ್ನ ತಿಂದರೆ ತಿಂದಂಗೆ ಅನಿಸೋದಿಲ್ಲ, ಮುದ್ದೆನ ನೈಟ್ ಹೊತ್ತೇ ತೊಗೋತೀನಿ ಅಂತ ಅನ್ನೋದಾದರೆ 6:30 7 ಗಂಟೆ ಒಳಗಡೆನೆ ತಿಂದ್ಬಿಡಿ. ಮಲ್ಗೋದಕ್ಕೆ 2ರಿಂದ 3 ಅವರ್ ಗ್ಯಾಪ್ ಇರಬೇಕು ನೀವು ಮುದ್ದೆ ತಿನ್ನೋದಾದರೆ. ಸೊ ಏನೇ ತಿಂದರೂ ಅಷ್ಟೇ, ಆದರೆ ಮುದ್ದೆನ ಸ್ವಲ್ಪ ಅರ್ಗಿಸ್ಕೊಳ್ಳೋಕ್ಕೆ ನಮ್ಮ ದೇಹದಲ್ಲಿ ಜೀರ್ಣಾಂಶ ಹೆಚ್ಚಾಗಿರ್ಬೇಕಲ್ವ. ಸೊ ಹಾಗಾಗಿ ಆ ಶಕ್ತಿಯನ್ನು ಹೊಂದಬೇಕಲ್ವ. ಸೊ ಹಾಗಾಗಿ ಮುದ್ದೆನ ತಿನ್ನೋದಾದರೆ ಮಧ್ಯಾಹ್ನ ವೇಳೆ ತಿನ್ನಿ ಅಂತ ಹೇಳಿ ನಾನು ಹೇಳ್ತೀನಿ. ಅದ್ರ ಜೊತೆಗೆ ಇವಾಗ ನಾನಿಲ್ಲಿ ಒಂದು ಸೌತೆಕಾಯಿಯನ್ನು ಹಚ್ಚಿಟ್ಕೊಂಡಿದ್ದೀನಿ. ಸೊ ಸೊಪ್ಪನ್ನು ಒಂದು ಇಡೀ ಸೊಪ್ಪನ್ನು ಹಾಕೊಂಡಿದ್ದೀನಿ, ಒಂದು ಇಡೀ ಅಷ್ಟು ಕಾಳನ್ನು ತೊಗೊಂಡಿದ್ದೀನಿ. ಸೊ ಒಂದು ಫುಲ್ಲು ಮುದ್ದೆಯನ್ನು ತೊಗೊಂಡಿದ್ದೀನಿ, ಚಿಕ್ಕದಾದ ಸೈಜು, ಅಂದರೆ ಮೀಡಿಯಮ್ ಸೈಜ್ ಆಗಿ ನಾನು ಮುದ್ದೆಯನ್ನು ಕಟ್ಕೊಂಡಿದ್ದೀನಿ. ಸೊ ತರಕಾರಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಬಿಸಿ ಬಿಸಿಯಾಗಿ ಮಧ್ಯಾಹ್ನ ಹೊತ್ತು ಈ ರೀತಿಯ ಅಡುಗೆನ ಮಾಡಿಕೊಂಡು ನಿಧಾನವಾಗಿ ತಾಳ್ಮೆಯಿಂದ ಕುತ್ಕೊಂಡು ಊಟವನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಊಟ ಮಾಡುವಾಗ ಸಮಾಧಾನವಾಗಿ ನಿಧಾನವಾಗಿ ತಿನ್ನಬೇಕು, ಆತ್ರ ಆತ್ರವಾಗಿ ತಿನ್ನಕ್ಕೆ ಹೋಗಬೇಡಿ. ಅದನ್ನು ಚೆನ್ನಾಗಿ ಅಗಿದು ತಿನ್ನಬೇಕು. ನಾನು ಪ್ರತಿ ಸತಿ ಯಾಕೆ ಹೀಗೆ ಹೇಳ್ತೀನಿ ಅಂತಂದರೆ, ನಾವು ತಿನ್ನುವಂಥ ಊಟವನ್ನು ಸೈನ್ಸ್ ಪ್ರಕಾರ 34ರಿಂದ 35ನೇ ಬಾರಿವರೆಗೂ ಅಗಿದು ತಿನ್ನಬೇಕಂತ ಹೇಳುತ್ತೆ. ಸೊ ಹಾಗಾಗಿ ಅದ್ರ ಪ್ರಕಾರ ನಾನು ನಿಧಾನವಾಗಿ ಕೂತು ಈ ರೀತಿಯಾಗಿ ತಿಂತಾ ಇದ್ದೀನಿ. ಸೊ ನಾವು ಫಾಸ್ಟಾಗಿ ಊಟ ಮಾಡೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗೆ ಅದು ಆರಾಧನೆ ಮಾಡ್ಕೊಳ್ಳೋದಕ್ಕೆ ನಮ್ಮ ದೇಹದಲ್ಲಿ ಜೀರ್ಣಾಂಶಕ್ಕೆ ತುಂಬ ತೊಂದರೆ ಆಗುತ್ತೆ. ಅದು ನಾವು ಇಲ್ಲಿ ಚೆನ್ನಾಗಿ ಬಾಯಿನಲ್ಲಿ ಅಗಿದು ನಮ್ಮ ದೇಹದ ಒಳಗಡೆ ಕೊಟ್ಟರೆ ಸೊ ಅದು ಚೆನ್ನಾಗಿ ನಮಗೆ ಡೈಜೆಷನ್ ಮಾಡಿ ಆಚೆ ಹಾಕುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೀಗೆ ಹೇಳ್ತಾ ಇದ್ದೀನಿ. ಸೊ ಅದನ್ನು ನೀವು ಕೂಡ ಫಾಲೋ ಮಾಡಿ. ಸೊ ಹಾಗಾಗಿ ಪ್ರತಿ ಸತಿನೂ ನಾನು ಇದನ್ನು ಹೇಳ್ತಾನೆ ಬರ್ತಾ ಇದ್ದೀನಿ, ನಿಧಾನವಾಗಿ ತಾಳ್ಮೆಯಿಂದ ಕುತ್ಕೊಂಡು ನೀರನ್ನಾಗಲಿ ಊಟನಾಗಲಿ ಸೇವಿಸಿ ಅಂತ. ಸೊ ಚೆನ್ನಾಗಿ ನೀವು ತಿನ್ನುವಂಥ ಊಟವನ್ನು ಚೆನ್ನಾಗಿ ಅಗಿರಿ ಬಾಯಿನಲ್ಲಿ. ಈಗ ವಯಸ್ಸಾದವರು ಎಲೆ ಅಡಿಕೆನ ಯಾವ ರೀತಿ ಜಗಿದು ಜಗಿದು ತಿಂತಾರೋ ಹಾಗೆ ನಾವು ಊಟವನ್ನು ಕೂಡ ಜಗಿದು ತಿನ್ನಬೇಕು. ಇದನ್ನು ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಮ್ಮ ಜೀರ್ಣಕ್ರಿಯೆ ಕಲ್ಲನ್ನು ತಿಂದರೂ ಕೂಡ ಅರಗಿಸ್ಕೊಳ್ಳುವಂಥ ಶಕ್ತಿ ನಮ್ಮ ಜೀರ್ಣಕ್ರಿಯೆಗಿರಬೇಕು. ಸೊ ಹಾಗಾಗಿ ಊಟವನ್ನು ಚೆನ್ನಾಗಿ ತಿಂದು ನಾವು ಅರಗಿಸ್ಕೊಂಡ್ರೆ ನಮ್ಮ ಜೀರ್ಣಕ್ರಿಯೆ ಅನ್ನೋದು ನಮಗೆ ತುಂಬ ಕಾಲ ಬಾಳಿಕೆ ಬರುತ್ತೆ. ಸೊ ಅದನ್ನು ನಾವು ಹೆಲ್ತಿಯಾಗಿ ಇಟ್ಕೊಂಡ್ರೆ ನಾವು ಕೂಡ ಚೆನ್ನಾಗಿರ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ನನ್ನ ಸಂಜೆ ಊಟ ಹೀಗಿತ್ತು. ಮಧ್ಯಾಹ್ನ ಮಾಡ್ಕೊಂಡಿದ್ದಂತಹ ಕಾಳು ಮತ್ತು ಸೊಪ್ಪು ಇತ್ತಲ್ಲ, ಸೊ ಅದನ್ನು ಮತ್ತು ಅದರ ರಸವನ್ನು ನಾವಿವಾಗ ಉಪ್ಸಾರು ಬಸ್ಸಾರು ಅಂತ ಹೇಳಿ ಮಾಡಿದ್ರೆ ಅದರ ರಸವನ್ನು ಇಟ್ಕೋತೀವಲ್ವ. ಸೊ ಹಾಗೆ ಇಲ್ಲಿ ನಾನು ಇದರ ರಸವನ್ನು, ಸಪ್ಪೆ ರಸವನ್ನು ಹಾಗೆ ಇಟ್ಕೊಂಡಿದ್ದೆ. ಅದರ ಒಂದು ಗ್ಲಾಸು ಹಾಗೆ ಒಂದು ಸೌತೆಕಾಯಿ ಮತ್ತು ಸ್ವಲ್ಪ ಸೊಪ್ಪು ಸ್ವಲ್ಪ ಕಾಳು ಅದನ್ನು ಇಟ್ಕೊಂಡು ನಾನು ಸಂಜೆ 6:30 ಹಂಗೆ ನನ್ನ ಊಟವನ್ನು ಮುಗಿಸ್ಕೋತಾ ಇದ್ದೀನಿ. ಈ ದಿನ ನನ್ನ ಊಟ ಹೀಗಿತ್ತು. ಈ ವೆಯ್ಟ್ ಲಾಸ್ ಜರ್ನಿನಲ್ಲಿ ನಾವು ಬೇಯಿಸುವಂಥ ಸೊಪ್ಪು ಕಾಳು ಅದರ ರಸವನ್ನು ಕುಡೀರಿ, ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಥರದ ಕಾಳಿನ ರಸ ಆಗಿರ್ಬೋದು, ಸೊಪ್ಪಿನ ರಸ ಆಗಿರ್ಬೋದು ಚೆಲ್ಲಬೇಡಿ. ನಾವು ಸಾಂಬಾರು ಮಾಡೋವಾಗ ನೋಡ್ತೀವಿ, ತರಕಾರಿಗಳನ್ನ ಬೇಯಿಸ್ಕೋತೀವಿ, ಅದರ ನೀರನ್ನು ಎಸಿತೀವಿ. ಸೊ ನಾವು ಅದನ್ನು ವೆಯ್ಟ್ ಲಾಸ್ ಜರ್ನಿನಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಅದನ್ನು ಆ ರೀತಿಯಾಗಿ ತಗೊಳ್ಳಿ. ಒಂದು ಲಿಕ್ವಿಡ್ ಆಗಿ ತಗೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ಗೆ. ನಾನು ಮಲ್ಗೋಕ್ಕೂ ಮುಂಚೆ ಇಲ್ಲಿ ಅಗಸೆ ಬೀಜದ ಪುಡಿಯನ್ನು ಒಂದು ಗ್ಲಾಸ್ ಬಿಸಿನೀರಿಗೆ ಮಿಕ್ಸ್ ಮಾಡಿಕೊಂಡು ತಗೋತಾ ಇದ್ದೀನಿ. ಸೊ ಇದು ಕೂಡ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ ವೆಯ್ಟ್ ಲಾಸ್ಗೆ. ಸೊ ಈ ರಸವನ್ನು ಕೂಡ ನೀವು ಡೈಲಿ ತಗೊಳ್ತಾ ಬನ್ನಿ. ಇದನ್ನು ಯಾರು ಬೇಕಾದರೂ ತಗೋಬೋದು. ಸೊ ಇದನ್ನು ವೆಯ್ಟ್ ಲಾಸ್ ಮಾಡೋವಾಗಲೇ ತಗೋಬೇಕಂತ ಏನಿಲ್ಲ, ನೀವು ವೆಯ್ಟ್ ಲಾಸ್ ಮಾಡಿಲ್ಲ ಅಂದರೂ ಕೂಡ ಎವ್ರಿ ಡೇ ಇದನ್ನು ನೀವು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.